ದಾಂಡೇಲಿಯ ರೋಟರಿ ಕ್ಲಬ್ಬಿನ ನೂತನ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಯವರಿಗೆ ಅಕ್ಕನ ಬಳಗದ ವತಿಯಿಂದ ಗೌರವ ಸನ್ಮಾನ. ದಾಂಡೇಲಿ ನಗರದ ಪ್ರತಿಷ್ಠಿತ ಸ್ವಯಂ ಸೇವಾ ಸಂಸ್ಥೆಯಾಗಿರುವ ರೋಟರಿ ಕ್ಲಬ್ಬಿನ ನೂತನ ಸಾಲಿನ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವ ಸಮಾಜ ಸೇವಕರು ಹಾಗೂ ಸಾರಿಗೆ ಉದ್ಯಮಿಗಳೂ ಆಗಿರುವ ಅಶುತೋಷ್ ಕುಮಾರ್ ರಾಯ್ ಮತ್ತು ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆಯಾಗಿರುವ ಪ್ರವಾಸೋದ್ಯಮಿ ಮತ್ತು ಬಿಜೆಪಿ ಪ್ರಧಾನ ಕಾರ್ಯದರ್ಶಿಯಾಗಿರುವ ಮಿಥುನ್ ನಾಯಕ್ ಅವರಿಗೆ ದಾಂಡೇಲಿ ನಗರದಲ್ಲಿ ಅಕ್ಕನ ಬಳಗದ ವತಿಯಿಂದ ಗೌರವಪೂರ್ವಕವಾಗಿ ಸನ್ಮಾನಿಸಲಾಯಿತು. ಸನ್ಮಾನವನ್ನು ಸ್ವೀಕರಿಸಿ ಮಾತನಾಡಿದ ಅಶುತೋಷ್ ಕುಮಾರ್ ರಾಯ್ ಅವರು, ಈ ಸನ್ಮಾನ ಅಕ್ಕನ ಬಳಗದ ಸಂಘಟನೆಯಿಂದ ಮಾಡಲಾಗಿದ್ದರೂ ಇದು ನನ್ನ ಸ್ವಂತ ಸಹೋದರಿಯರು ಮಾಡಿದ ಸನ್ಮಾನದಷ್ಟೇ ಶ್ರೇಷ್ಠವಾಗಿದೆ. ಅಕ್ಕನ ಬಳಗದ ಧಾರ್ಮಿಕ ಶ್ರದ್ಧೆ, ಭಕ್ತಿ, ಸಂಸ್ಕಾರಯುತವಾದ ಸಮಾಜ ನಿರ್ಮಾಣಕ್ಕೆ ಪ್ರೇರಣೆಯಾಗಿದೆ. ಹೊರ ರಾಜ್ಯ ಹಾಗೂ ಬೇರೆ ಭಾಷಿಕನಾಗಿದ್ದರೂ ದಾಂಡೇಲಿಯ ಜನತೆ ನನ್ನನ್ನು ಪ್ರೋತ್ಸಾಹಿಸಿ ಸಹಕರಿಸಿದ ರೀತಿ ಎಂದೆಂದೂ ಮರೆಯಲಾರೆ. ನಾಲ್ಕು ದಿನ ಇದ್ದು ಹೋಗುವ ಈ ಜೀವನದಲ್ಲಿ ಸಮಾಜಕ್ಕಾಗಿ ನಮ್ಮಿಂದ ಕೈಲಾದ ಸೇವೆಯನ್ನು ಮಾಡುವ ಮೂಲಕ ಜೀವನದಲ್ಲಿ ಸಾರ್ಥಕತೆಯನ್ನು ಪಡೆಯಬೇಕು. ಆ ನಿಟ್ಟಿನಲ್ಲಿ ನಿಮ್ಮೆಲ್ಲರ ಸಹಕಾರ, ದಾಂಡೇಲಿ ಜನತೆಯ ಪ್ರೀತಿ ಪ್ರೋತ್ಸಾಹದಡಿ ರೋಟರಿ ಕ್ಲಬ್ ಮೂಲಕ ಸಮಾಜಮುಖಿ, ಜನಮುಖಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗುವುದು ಎಂದರು. ರೋಟರಿ ಕ್ಲಬ್ಬಿನ ಪ್ರಧಾನ ಕಾರ್ಯದರ್ಶಿ ಮಿಥುನ್ ನಾಯಕ್ ಅವರು ಸನ್ಮಾನಕ್ಕೆ ಕೃತಜ್ಞತೆಯನ್ನು ಸಲ್ಲಿಸಿ, ಇದು ಸಹೋದರತ್ವದ ಸಂಬಂಧವನ್ನು ಗಟ್ಟಿಗೊಳಿಸುವ ಮಹತ್ವಪೂರ್ಣವಾದ ಗೌರವವಾಗಿದೆ ಎಂದರು. ಈ ಸಂದರ್ಭದಲ್ಲಿ ಶಾರದಾ ಹಿರೇಮಠ್, ಅನಸೂಯ ಆವಾರಿ, ಶಿವಗಂಗಾ ಹಿರೇಮಠ್, ವಿಜಯ ಶೌರತ್, ಉಮಾ ಹನುಮಸಾಗರ್, ಜಯಶ್ರೀ ನೇಮ್ತಿ, ರಮಾ ರವೀಂದ್ರ, ಸಾವಿತ್ರಿ ಬಡಿಗೇರ್, ಸುಜಾತಾ ಗಡದ್, ಶ್ವೇತಾ ಶೆಟ್ಟಿ ಹಾಗೂ ಪ್ರಮುಖರಾದ ಎಸ್ ಜಿ ಬಿರಾದಾರ್, ಗುರು ಮಠಪತಿ, ನಿಂಗನಗೌಡ ಪಾಟೀಲ್, ಶಿವಬಸಪ್ಪ ನರೇಗಲ್, ತುಕಾರಾಂ ಬಡಿಗೇರ್ ಮೊದಲಾದವರು ಉಪಸ್ಥಿತರಿದ್ದರು. ಗುರು ಮಠಪತಿಯವರು ಸ್ವಾಗತಿಸಿ ನಿರೂಪಿಸಿದ ಕಾರ್ಯಕ್ರಮಕ್ಕೆ ಉಮಾ ಹನುಮಸಾಗರ್ ವಂದಿಸಿದರು.
हम लोग अभी रोटरी क्लब का जो है अध्यक्ष इस साल का हमारा जो सीनियर्स रोटरियंस है या जो भी मेंबर्स हैं, उन्होंने सर्वसम्मति से बनाया है। एक साल का कार्यकाल रहता है, उसको सही तरीके से जो है लेके जाना रहता है। उसमें इस साल हम लोग का ज़्यादातर फोकस जो है हेल्थ और अ, चिकित्सा और ये अम, शिक्षा के क्षेत्र में रहेगा। और जो भी हमारे कैंप, डेंटल कैंप लगेंगे, कैंसर कैंप लगेंगे, आई कैंप लगेंगे, उसमें आप लोग का कुछ भी रहेगा तो हम लोग उसमें हेल्प कर सकते हैं। शिक्षा के क्षेत्र में हमारे स्कूल है रोटरी स्कूल, अगर कोई गरीब बच्चा होगा, उसको फी नहीं रहेगा तो उसमें हम लोग बातचीत करके उसको अ, बिना फीस का ही करवा देंगे। और काफ़ी बीस पच्चीस बच्चे ऐसे ही हम लोग अ, रोटेरियन डोनेशन दे के उनको पढ़ाते हैं हर साल। पच्चीस तीस लड़कों का जो है फीस हम लोग भरते हैं। वनवासी केंद्र के जाते हैं, उनका शायद फिफ्टी परसेंट है बिरादर सर, फिफ्टी परसेंट फीस हम लोग लेते हैं। और हम बेसिक जो है हम बृहदेश्वर मंदिर और आपका जो उधर नदी के उस पार है, कौन सा मंदिर है, हम ऑलरेडी जुड़े हुए हैं, बहुत समय पहले से जुड़े हुए हैं। उसके हमारे मित्र दोस्त लोग इसमें हैं, तो उसमें हम जुड़े हुए हैं। गणपति मन त्यौहार में से भी जुड़े रहते हैं। हम लोग धार्मिक ही चल रहे हैं, इनको मालूम है सबको, हम लोग धर्म के के साथ रहते हैं। क्योंकि हम लोग क्या लेके आए हैं, क्या लेके जाना है, जो चीज़ है गरीब परिवार का सदस्य हो या धर्म के बारे में जो भी हम हेल्प कर सके वो करने का हम लोग प्रयास करते हैं। और ये हमारा जो है जुड़ाव पहले से ही धर्म के मामले में है और हम लोग करते रहते हैं। तो रोटरी से जो भी हम लोगों को, आप लोगों को जो भी सूचना देने का हम लोगों को अवसर मिलेगा, हंड्रेड परसेंट देंगे, बिल्कुल देंगे। और इसके साथ ही मैं अपने शब्द को विराम देता हूँ।
ಕೇವಲ ಒಂದೇ ವರ್ಷ ಇರುತ್ತೆ. ಒಂದು ವರ್ಷದ ಅವಧಿಯಲ್ಲಿ ನಾವು ನಮಗೆ ಈ ನಿನ್ನೆ ಏನು ಪ್ರಾಂತಪಾಲರು ಬಂದಿದ್ರು, ಅವರು ಎಲೆಕ್ಟೆಡ್ ಮುಂದಿನ ವರ್ಷದ ಡಿಸ್ಟಿಕ್ ಗವರ್ನರ್ ಅವರು. ಈ ವರ್ಷದ ಡಿಸ್ಟಿಕ್ ಗವರ್ನರ್ ಅವ್ರದೇ ಆದ ಒಂದು ಚೌಕಟ್ಟಿನಲ್ಲಿ ಒಂದು ಪ್ರಾಜೆಕ್ಟನ್ನು ಹಾಕೊಟ್ಟಿರ್ತಾರೆ ನಮಗೆ.
ಬರ್ರಿ ಬರ್ರಿ, ಈ ಕಡೆ ಬರ್ರಿ.
ಈ ಕಡೆ ಬರ್ರಿ
ಸೊ ಆ ಪ್ರಾಜೆಕ್ಟನ್ನು ನಾವು ನಮ್ಮ ಕ್ಲಬ್ಬಿಂದ ನಾವು ನೆರವೇರಿಸ್ಕೊಡ್ತೇವೆ.
ಏ ಏ.
ಅದೇ ರೀತಿ ನಮ್ಮಿಂದ ಸಹಾಯ ಆಗುವಂಥದ್ದು, ಸೊ ಸೋಷಿಯಲ್ ಆಗಿ medical treatment, free medical treatment ಆಗಲಿ, I camp ಆಗಲಿ, ಡೆಂಟಲ್ ಕ್ಯಾಂಪ್ ಆಗಲಿ, ಈ ರೀತಿ ನಾವು ನಮ್ಮ ಕ್ಲಬ್ಬಿಂದ ಮಾಡ್ತೇವೆ.
ಬರ್ರಿ.
ಸೊ ಅದನ್ನು ಆಲ್ರೆಡಿ ನ್ಯೂಸಲ್ಲೆಲ್ಲ ನಾವು ಇದು ಮಾಡ್ತೇವೆ.
ಹ್ಮ್
ಸೊ ಈ ರೀತಿ ಮಾಡ್ಕೊಂತ ಸೋಷಿಯಲ್ ಕೆಲಸನೇ ನಮ್ಮ ರೋಟರಿ ಕ್ಲಬ್ಬಿಂದ ಮಾಡ್ತಾ ಹೋಗ್ತೇವೆ. ಸೊ ಅದ್ರಲ್ಲಿ ಗೈಡ ಗೈಡ್ಲೈನ್ಸ್ ಇರುತ್ತೆ ಆ್ಯಕ್ಚುಲಿ, ಆ ಚೌಕಟ್ಟಿನಲ್ಲಿ ಮಾಡುವಂಥ ಕೆಲಸ ಕಾರ್ಯ.
ಹ್ಮ್ ಮಾಡುವ.